ವೇಣುಗೋಪಾಲ್ ಇವರು ಎ ಐ ಸಿ ಸಿ ಪ್ರಧಾನ ಕಾರ್ಯದರ್ಶಿ. ಸದನದಲ್ಲಿ honey trap ವಿಚಾರ ಪ್ರಸ್ತಾಪ ಆಗಿದ್ದಕ್ಕೆ ಗರಂ ಆಗಿದ್ದಾರೆ. ರಾಜ್ಯ ನಾಯಕರ ಮೇಲೆ ಹೈಕಮಾಂಡ್ ಕೆಂಡಾಮಂಡಲವಾಗಿದೆಯಂತೆ. ಸದನದಲ್ಲಿ ಮಾತಾಡೋಕ್ಕಿಂತ ಮುಂಚೆ ನಿಮ್ಗಳಿಗೆ ಗೊತ್ತಿರ್ಲಿಲ್ವಾ, ಯಾಕೆ ಬಿಟ್ರಿ ಮಾತಾಡೋಕಿದನ್ನ? honey trap ಅಂತಹ ಮುಜುಗರದ ವಿಚಾರವನ್ನ ಓಪನ್ ಆಗಿ ಮಾತಾಡ್ತಾರೆ. ನಮಗೂ ಆಗಿದೆ ನಮಗೂ ಆಗಿದೆ ನಮಗೂ ಟ್ರೈ ಮಾಡಿದ್ರು ಅಂತ ಮಾತಾಡ್ತಾರಲ್ಲ, ಯಾಕೆ ಬಿಟ್ರಿ, ಅವಕಾಶವನ್ನು ಯಾಕೆ ಕೊಟ್ರಿ ಅಂತ ಫೋನ್ ಕಾನ್ವರ್ಸೇಷನ್ ಅಲ್ಲಿ ಸಿ ಎಂ ಮತ್ತು ಡಿ ಸಿ ಎಂ ಮೇಲೆ ಕೆಂಡಕಾರದ್ರಂತೆ ವೇಣುಗೋಪಾಲ್ ಅವರು. ಯಾಕೆ ನಿಮ್ ಗಮನಕ್ಕೆ ಬರ್ದಲೇ ಮಾತಾಡಿದ್ರ ಹಾಗಾದ್ರೆ ಸಚಿವರುಗಳು ಅಂತ ಕ್ಲಾಸ್ ತಗೊಂಡಿದಾರಂತೆ. ಸದನದಲ್ಲಿ ಇಂತಹ ವಿಚಾರ ಅಂದ್ರೆ honey trap ವಿಚಾರ ಮಾತಾಡಕ್ ಹೇಗೆ ಬಿಟ್ರಿ ನೀವು? ಕೂಡ್ಲೆ ಯಾಕೆ ಅಧಿಕೃತವಾಗಿ ತನಿಖೆಗೆ ಆದೇಶಿಸಿಲ್ಲ? ಸಿಎಂ ಡಿ ಸಿಎಂಗೆ ವೇಣುಗೋಪಾಲ್ ಸಾಲು ಸಾಲು ಪ್ರಶ್ನೆ ಕೇಳಿದ್ದಾರೆ. ರಾಜಣ್ಣ ಹೇಳಿಕೆಯಿಂದ ಪಕ್ಷ ಮತ್ತು ಸರ್ಕಾರಕ್ಕೆ ಡ್ಯಾಮೇಜ್ ಆಗಿಲ್ವಾ? ಸಚಿವರೇ ಒಪ್ಕೊಂಡಿದ್ದಾರೆ. ಬಿಜೆಪಿಗೆ ಅಸ್ತ್ರ ಸಿಕ್ಕಂತಲ್ವಾ? ಯಾಕೆ ಇದ್ ಇದಕ್ಕೆ ದಾರಿ ಮಾಡ್ಕೊಟ್ರಿ ನೀವು? ಏನು ಮಾಡದೆ ಹಿಟ್ ಅಂಡ್ ರನ್ ಮಾಡಿದ್ದು ಸರಿಯಲ್ಲ. D C M D K she ನಡೆಗೂ ಕೂಡ ವೇಣುಗೋಪಾಲ್ ಅಸಮಾಧಾನವನ್ನು ವ್ಯಕ್ತಪಡಿಸಿದ್ರಂತೆ. ಪಕ್ಷದ ಅಧ್ಯಕ್ಷರಾಗಿ ನೀವೇನ್ ಮಾಡಿದ್ರಿ ಅಂತ ಸಿಎಂಗೆ ಮಾತ್ರ ಅಲ್ಲ ಡಿ ಸಿ ಎಂಗೂ ಪ್ರಶ್ನೆ ಮಾಡಿದ್ದಾರೆ. ಕೇಸ್ ಬಗ್ಗೆ ಕೂಡಲೇ ಹೈಕಮಾಂಡ್ ಗಮನಕ್ಕೆ ತರಬೇಕಿತ್ತಾನೆ ನೀವು? ಅದು ಬಿಟ್ಟು ಸದನದಲ್ಲಿ ಜಗಜ್ಜಾಹೀರಾಗಿ honey trap ನಂಗೂ ಆಗಿದೆ ನನ್ಗೂ ಆಗಿದೆ ಟ್ರೈ ಮಾಡಿದ್ರು ಅಂತ ಮಾತಾಡ್ತಿರಲ್ಲ, ಬಿಜೆಪಿಗೆ ಅಸ್ತ್ರ ಕೊಟ್ಟಂತಲ್ವಾ ಇದು ಅಂತ ಗರಂ ಆದ್ರಂತೆ ವೇಣುಗೋಪಾಲ್. ಕಾಲ್ ಮಾಡಿ ಡಿ ಸಿ ಎಂ ಮತ್ತು ಸಿಎಂ ಬಳಿ ಮಾತಾಡಿದ್ದಾರೆ. ಅವರ ನಡೆಗೆ ಆಕ್ರೋಶಗೊಂಡಿದ್ದಾರೆ. ಸುಮ್ ಸುಮ್ನೆ ಬಿಜೆಪಿಗೆ ಅಸ್ತ್ರ ಯಾಕೆ ಮಾಡ್ಕೊಡ್ತಾ ಇದ್ದೀರಿ? ಈ ವಿಚಾರವನ್ನ ಜಗಜ್ಜಾಹೀರಾಗಿ ಸದನದಲ್ಲಿ ಮಾತಾಡುವಂತಹ ವಿಚಾರವ ಇದು? ಮೋರ್ ಡೀಟೇಲ್ಸ್ ನನ್ನ ಕಲೀಗ್ ವೀರೇಶ್ ದಾನಿ ನೀಡ್ತಾರೆ. ವೀರೇಶ್ ದಾನಿ, ರಾಜ್ಯ ರಾಜಕಾರಣದಲ್ಲಿ ಮಾತ್ರ ಅಲ್ಲ, ರಾಷ್ಟ್ರ ಮಟ್ಟದಲ್ಲೂ ರಾಜ್ಯದಲ್ಲಿ ಆಗ್ತಾರೋ ಸದನದಲ್ಲಿ ಆಗ್ತಾರೋ ಚರ್ಚೆ ಒಂದು honey trap ವಿಚಾರ ಪ್ರಸ್ತಾಪ ಆಗ್ತಾ ಇದೆ. ಈ ಬೆನ್ನಲ್ಲೇ ಹೈಕಮಾಂಡಿಗೆ ಈಗ ಗೊತ್ತಾಗಿದ್ಯಾ ಅಥವಾ ಗೊತ್ತಾಗಿಯೂ ಕೂಡ ಇವರ ಡಿಸಿಷನ್ ಲೇಟ್ ಆಯ್ತಾ? ಏನಂದ್ರಂತೆ ರೆಸ್ಪಾನ್ಸ್ ಏನಂತ ಬಂತಂತೆ D C D C M ಮತ್ತೆ ಸಿ ಎಂ ಕಡೆಯಿಂದ? ಡೀಟೇಲ್ಸ್ ಕೊಡೋದಾದ್ರೆ ವೀರೇಶ್.
ವಿದ್ಯಾ, ಈಗಾಗ್ಲೇನೆ honey trap ವಿಚಾರವಾಗಿ ಹೈಕಮಾಂಡ್ ನಾಯಕರಿಗೆ ಈ ಕುರಿತಂತೆ ಎಲ್ಲ ರೀತಿಯಾದಂತಹ ಮಾಹಿತಿ ಇತ್ತು. ಆದ್ರೆ ಈ ವಿಚಾರವನ್ನ ಸದನದಲ್ಲಿ ಪ್ರಸ್ತಾಪ ಮಾಡಿರೋದನ್ನ ಮತ್ತು ಸಚಿವರೇ ಸ್ವತಃ ನನ್ನ ಮೇಲೆ ಹನಿ ಟ್ರ್ಯಾಪ್ಗೆ ಯತ್ನ ನಡೆದಿತ್ತು ಅನ್ನೋದನ್ನ ಸದನದಲ್ಲಿ ಒಪ್ಪಿ.
ಸಂಪರ್ಕ ಸಾಧ್ಯ ಆಗ್ತಿಲ್ಲ, ಪುನಃ ಪ್ರಯತ್ನ ಪಡೋಣ. ಎಸ್, honey trap ಬಗ್ಗೆ ಹೈಕಮಾಂಡ್ ಗಮನಕ್ಕೆ ಹೋಗಿದೆ. ಬಟ್ ಅವರೀಗ ಕೋಪಗೊಂಡಿರೋದೇನಕ್ಕಪ್ಪ ಅಂತ ಹೇಳಿದ್ರೆ, ಸದನದಲ್ಲಿ ಮಾತಾಡ್ತಾ ಇದ್ದೀರಲ್ರಿ, ಬಿಜೆಪಿಯವರಿಗೆ ಅಸ್ತ್ರ ಮಾಡ್ಕೊಟ್ಟಂತಾಗಲ್ವಾ ಇದು ಅಂತ ಕೇಳ್ತಾ ಇರುವಂತಹ ಪ್ರಶ್ನೆ ಅವರು. ಅದಕ್ಕೆ ಗರಂ ಆದ್ರಂತೆ ವೇಣುಗೋಪಾಲ್ ಅವರು. ಅದಕ್ಕೆ ಸಿ ಎಂ ಡಿ ಸಿ ಎಂ ನಡೆ ಏನು, ಉತ್ತರ ಏನಾಗಿತ್ತು ನೋಡ್ತಾ ಹೋಗೋಣ.